Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕನಿಕಾ ಹಾಗೂ ಮೀನಾಕ್ಷಿ ಅವರು ಮನೆ ವಾಪಸ್ ಬರ್ತಾರೆ. ಅವರಿಬ್ರು ನೋಡಿ, ಬನ್ನಿ ಬನ್ನಿ ಅತ್ತೆ ಸೊಸೆ ಎಲ್ಲೋ ಕೆಲ್ಸಕ್ಕೆ ಹೋಗಿದ್ರಿ, ಬೆಳಿಗ್ಗೆ ಕೇಳ್ತಿದಂಗೆ ಏನೋ ಅಂತ ಹೇಳಿಲ್ಲ ಅಂತ ಅದೇ ಹೇಳ್ತಿದ್ರೆ, ಏನೋ ಇಂಪಾರ್ಟೆಂಟ್ ಕೆಲ್ಸ ಇತ್ತು ಬ್ರೋ, ಅದಕ್ಕೆ ಹೋಗಿದ್ವಿ ಅಂತ ಕನಿಕಾ ಹೇಳ್ತಾರೆ. ಇಂಪಾರ್ಟೆಂಟ್ ಕೆಲ್ಸನ, ಏನ್ ಕೆಲ್ಸ ಅಂತ ಅದೇ ಕೇಳ್ತಿದ್ರೆ, ಎಲ್ಲಾನು ಟೈಮ್ ಬಂದಾಗ ನಿಂಗೆ ಗೊತ್ತಾಗುತ್ತೆ ಅಂತ ಮೀನಾಕ್ಷಿ ಹೇಳ್ತಾರೆ. ಟೈಮ್ ಬಂದಾಗ ಅಂತ ಅದೇ ಕೇಳ್ತಿದ್ರೆ, ಎಸ್ ಆದಿ, ಎಲ್ಲ ಟೈಮ್ ಬಂದಾಗ ಗೊತ್ತಾಗುತ್ತೆ, ನೀನು ಆಫೀಸ್ಗೆ ಹೋಗ್ಬಿಟ್ಪಾ, ಬರೋ ಹೊತ್ಗೆ ನೀನ್ ಖುಷಿ ಪಡೋ ಅಂತ ವಿಚಾರ ಹೇಳ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಬ್ರೋ, ನೀನ್ ಕ್ವಶನ್ ಮಾಡೋ ತರ ಏನು ಇಲ್ಲ, ಮೊದ್ಲು ನೀನ್ ಆಫೀಸ್ಗೆ ಹೋಗ್ಬಿಟ್ಪಾ, ಆಮೇಲೆ ನೀನ್ ಬಂದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಕನಿಕಾ ಹೇಳ್ತಾರೆ. ಓಕೆ ಲಿಟಲ್ ಡೆವಿಲ್ ಬಾಯ್ ಅಂತ ಹೇಳಿ ಆದಿ ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ಇಷ್ಟೊತ್ತಾದ್ರೂ ಕಾಲ್ ಬಂದಿಲ್ಲ ಅಂದ್ರೆ ನಮ್ ಪ್ಲಾನ್ ಸಕ್ಸಸ್ ಅನ್ಸುತ್ತೆ ಅಂತ ಕನಿಕಾ ಹೇಳ್ತಿದಂಗೆ ಇಲ್ಲಿ ಮೀನಾಕ್ಷಿ ಅವ್ರಿಗೆ ಕಾಲ್ ಬರುತ್ತೆ. ಸುನಂದ್ ಅವ್ರು ಫೋನ್ ಮಾಡ್ತಿದ್ದಾರೆ, ಮೋಸ್ಟ್ಲಿ ಇದೆಲ್ಲ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೇನೋ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಬೀಗ್ರೆ, ನೀವೇ ಹೇಳಿದ್ರಲ್ಲ ಏನೋ ಹರಕೆ ಇದೆ ಅಂತ, ಅದನ್ನ ಮಾಡಿಸ್ತೀವಿ ಅಂತ ಹೇಳಕ್ಕೆ ಫೋನ್ ಮಾಡ್ದೆ ಅಂತ ಸುನಂದ ಹೇಳ್ತೀರೆ. ಇಲ್ಲಿ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗುತ್ತೆ. ಹರಕೆ ತೀರಿಸ್ತಿದೀರಾ, ಇದಕ್ಕೆ ಭಾಗ್ಯ ಒಪ್ಕೊಂಡ್ಲಾ ಅಂತ ಮೀನಾಕ್ಷಿ ಕೇಳ್ತಾರೆ. ಹಾ ಹೌದು ಹೌದು, ಭಾಗ್ಯನೇ ಹೇಳಿದ್ಲು ಇದೆಲ್ಲ ಮಾಡೋಣ ಅಂತ, ಇವತ್ತೇ ಎಲ್ಲ ವ್ಯವಸ್ಥೆನೂ ಮಾಡ್ಕೊಳ್ಳೋಣ ಅಂತ ಹೇಳಿದಾಳೆ, ಇವತ್ತೇ ಎಲ್ಲ ವ್ಯವಸ್ಥೆ ಆಗ್ಬಿಡುತ್ತೆ, ತುಲಾಭಾರನ ನಾಳೆನೆ ಇಟ್ಕೊಬಿಡೋಣ ಅಂತ ಸುನಂದ ಹೇಳ್ತಾರೆ. ಇಲ್ಲಿ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಏನೋ ನಾಳೆನಾ ಅಂತ ಇಲ್ಲಿ ಮೀನಾಕ್ಷಿ ಅವರು ತುಂಬಾ ಶಾಕ್ ಅಲ್ಲಿ ಕೇಳ್ತಿದ್ರೆ, ಹೌದು ಬೀಗ್ರೆ, ನೀವೇ ಹೇಳಿದ್ರಲ್ವಾ ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ ಮಾಡೋಣ ಅಂತ, ಅದಕ್ಕೆ ಹೇಳ್ತಿರೋದು ನಾಳೆನೆ ಇಟ್ಕೊಬಿಡೋಣ. ಸರಿ ಸರಿ, ನಂಗೆ ಸ್ವಲ್ಪ ಕೆಲ್ಸ ಇದೆ, ನಾಳೆನೆ ಮಾಡ್ಬಿಡೋಣ ಬಿಡಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕಾಲ್ ಕಟ್ ಮಾಡ್ಬಿಡ್ತಾರೆ. ಅತ್ತೆ ಹರಕೆ ತೀರಿಸ್ತಾರಂತ, ಭಾಗ್ಯ ಇದಕ್ಕೆಲ್ಲ ಹೇಗ್ ಒಪ್ಕೊಂಡ್ಲು, I thought ಅವಳು ಒಪ್ಕೊಳ್ಳಲ್ಲ ಅನ್ಕೊಂಡೆ ಅಂತ ಕನಿಕಾ ಹೇಳ್ತಿದ್ರೆ, ಮಾಡ್ಲಿ ಮಾಡ್ಲಿ, ಮದ್ವೆ ಖರ್ಚು ಇಷ್ಟಕ್ಕೆ ನಿಲ್ಲಲ್ವಲ್ಲ, ಇನ್ನೂ ಖರ್ಚು ಮಾಡಿಸ್ತಾನೆ ಇರ್ತೀನಿ, ಅವಳು ದುಡ್ಡನ್ನ ಒಂದ್ಸತಿಗೆ ಒದ್ದಾಡ್ತಿರ್ಬೇಕು, ಹಾಗ್ ಮಾಡ್ತೀನಿ ಅಂತ ಇಲ್ಲಿ ಮೀನಾಕ್ಷಿ ಅವರು ಕೋಪ ಮಾಡ್ಕೊಂಡು ಕನಿಕಾ ಹೇಳ್ತಾರೆ. ಆ ಕಡೆ ಎಷ್ಟೊಂದ್ ಜನ ಇನ್ವೆಸ್ಟರ್ಸ್ ಬಂದಿರ್ತಾರೆ. ಅಲ್ಲಿ ಪ್ರಾಜೆಕ್ಟ್ ರೆಪ್ರೆಸೆಂಟ್ ಮಾಡಕ್ಕೆ ಎಷ್ಟೊಂದ್ ಜನ ವ್ಯಕ್ತಿಗಳು ಬಂದಿರ್ತಾರೆ. ಒಂದ್ ಎರಡ್ ಮೂರ್ ಜನ ಎಷ್ಟೊಂದ್ ಜನ ಎಕ್ಸ್ಪ್ಲೈನ್ ಮಾಡಿ ಹೋಗ್ತಾರೆ. ಕೊನೆಗೆ ಇಲ್ಲಿ ತಾಂಡವ್ ಬಂದು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಿಂತ್ಕೋತಾರೆ. ನೀವು ತಾಂಡವ್ ಸೂರ್ಯವಂಶಿ ಅಲ್ವಾ ಅಂತ ವ್ಯಕ್ತಿ ಕೇಳ್ತಾರೆ. ಎಸ್ ಸರ್, ನಾನೇ ತಾಂಡವ್ ಸೂರ್ಯವಂಶಿ ಅಂತ ಹೇಳ್ತಾರೆ. ನಿನ್ನೆ ತಾನೇ ವಿಡಿಯೋ ಕಾಲ್ ಅಲ್ಲಿ ಮಾತಾಡಿದ್ವಲ್ವಾ, ಅದೇ ಪ್ಲಾನ್ ತಂದಿದ್ದೀರಾ, ನಾನ್ ನಿನ್ನೆ ತಾನೇ ಅವತ್ತಾನೇ ಹೇಳಿದ್ನಲ್ಲ ಇದು ವರ್ಕ್ ಆಗಲ್ಲ ಅಂತ ಅಂತ ಆ ವ್ಯಕ್ತಿ ಹೇಳ್ತಾರೆ. ಎಸ್ ಸರ್, ಇದು ಅದೇ ಪ್ಲಾನ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಅವತ್ತೇ ಹೇಳಿದ್ನಲ್ಲ ಇದೆಲ್ಲ ವರ್ಕ್ ಆಗಲ್ಲ ಅಂತ, ಸುಮ್ನೆ ಯಾಕೆ ಟೈಮ್ ವೇಸ್ಟ್ ಮಾಡಕ್ಕೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ ಅಂತ ಆ ವ್ಯಕ್ತಿ ಕೇಳ್ತಾರೆ. ಸರ್, ಅವತ್ತು ವಿಡಿಯೋ ಕಾಲ್ ಅಲ್ವಾ ಸರ್ ನಾನ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು, ಸೊ ಅವತ್ತು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಕ್ಕಾಗಿಲ್ಲ, ಅದಕ್ಕೋಸ್ಕರ ಇವತ್ತು ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಣ ಅಂತ ಬಂದಿದ್ದೀನಿ, I hope ನೀವು ಕನ್ವಿನ್ಸ್ ಆಗ್ತೀರಾ ಅಂತ ತಾಂಡವ್ ಹೇಳ್ತಿದ್ರೆ, ಅಲ್ಲೇ ಇದ್ದ ಇನ್ನೊಬ್ಬ ವ್ಯಕ್ತಿ ಅವ್ರು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ಲಿ ನೋಡೋಣ ಏನಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಸರಿ ಆಯ್ತು ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಅಲ್ಲಿದ್ದಂತ ನಾಲ್ಕು ಜನ ವ್ಯಕ್ತಿಗೂ ಅವ್ರ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಲ್ಲಿ ತಾಂಡವ್ ಮಾತ್ರ ಎಲ್ಲ ರಿಯಾಕ್ಷನ್ ನೋಡಿ ತುಂಬಾ ಟೆನ್ಷನ್ ಆಗ್ತಾರೆ. ಓ ಗಾಡ್, ಯಾರು ಯಾಕೆ ರಿಯಾಕ್ಟೇ ಮಾಡ್ತಿಲ್ಲ ಅಂತ ತಾಂಡವ್ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಷ್ಟ ತಾಂಡವ್, ನಾನು ಆಗ್ಲೇ ಹೇಳ್ದೆ ಅಲ್ವಾ ಇದೆಲ್ಲ ವರ್ಕ್ ಆಗಲ್ಲ ಅಂತ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಯಾರು ರೆಡಿ ಇರಲ್ಲ, ನಾನ್ ಹೇಳೋದು ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅಲ್ಲಿ ತಂತ ವ್ಯಕ್ತಿ ತಾಂಡವ್ ಹೇಳ್ತಾರೆ. ಇಲ್ಲ ಸರ್, ತುಂಬಾ ಇದ್ರಿಂದ ರಿಟರ್ನ್ಸ್ ಇದೆ ನೋಡಿ, ಬೇಕಾದ್ರೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡಕ್ಕೆ ತಾಂಡವ್ ಹೋಗ್ತಿದ್ರೆ ಆಗ ಅಲ್ಲೇ ಇದ್ದ ವ್ಯಕ್ತಿ ತಡೀತಾರೆ. ನೋ ತಾಂಡವ್ ನೋ.
ಎಕ್ಸ್ಪ್ಲನೇಷನ್ ಏನು ಬೇಡ, ನಮ್ಗೆಲ್ಲ ಅರ್ಥ ಆಗಿದೆ. ನಾನಂತೂ ಒಂದೇ ಒಂದ್ ಪ್ರಾಜೆಕ್ಟ್ ಮೇಲೆ ಇಷ್ಟೆಲ್ಲ ನಾನು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇಲ್ಲ, ರಿಸ್ಕ್ ತಗೊಳಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ವಿಡಿಯೋ ಕಾಲ್ ಅಲ್ಲಿ ತಾಂಡವ್ ಜೊತೆ ಮಾತಾಡಿದಂತ ವ್ಯಕ್ತಿ ಹೇಳ್ತಿದ್ರೆ, ಹಾಗೆ ಅಲ್ಲಿದ್ದವರು ಹೌದೌದು ನಾವಂತೂ ಇನ್ವೆಸ್ಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಬೇಜಾರಾಗಿ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಆದಿ ಬಂದು ಒಂದ್ ನಿಮಿಷ ಅಲ್ಲೇ ಇರಿ ಅಂತ ಹೇಳಿ ಕ್ಲಾಪ್ಸ್ ಮಾಡ್ಕೊಂಡು ಇಲ್ಲಿ ಆದಿ ಒಳಗಡೆ ಬಂದು ಬ್ರಿಲಿಯಂಟ್ ಬ್ರಿಲಿಯಂಟ್ ಐಡಿಯಾ ಅಂತ ಆದಿ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಖುಷಿ ಆಗುತ್ತೆ. ಆ ಕಡೆ ಭಾಗ್ಯ ಮನೆಯವರೆಲ್ಲರೂ ಪ್ರತಿಯೊಬ್ರು ದುಡ್ಡನ್ನ ಎಣಿಸ್ತಿದ್ದಾರೆ. ಅಂದ್ರೆ ಭಾಗ್ಯ ಹಾಗೂ ಕುಸುಮ ಅವರು ದುಡ್ಡು ಎಣಿಸ್ಕೊಂಡು ಭಾಗ್ಯ ಇಷ್ಟ್ ಸಾಕಾಗುತ್ತಮ್ಮ ಅಂತ ಕುಸುಮ ಅವ್ರು ಕೇಳ್ತಿದ್ರೆ ಸಾಕಾಗುತ್ತೆ ಅನ್ಸುತ್ತೆ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಯಾವ್ದಾದ್ರು ಪರಿಚಯದ ಅಂಗಡಿ ಇದ್ದಿದ್ರೆ ಮಾತಾಡ್ಕೊಂಡು ಏನಾದ್ರು ಕಮ್ಮಿ ಮಾಡ್ಬೋದಾಗಿತ್ತು ಅಂತ ಧರ್ಮ ಅವ್ರು ಹೇಳ್ತಿದ್ರೆ ಹ್ಞೂ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸುಂದ್ರಿ ಅಯ್ಯೋ ಧರ್ಮಣ್ಣ ಯಾಕೆ ತಲೆ ಕೆಡ್ಸ್ಕೊತೀಯ, ನಂಗೆ ಪರಿಚಯದವ್ರಿದಾರಲ್ಲ ಅಂತ ಸುಂದ್ರಿ ಹೇಳ್ತಿದ್ರೆ, ಏನ್ ಸುಂದ್ರಿ ನಿಂಗೆ ಪರಿಚಯದವ್ರಿದಾರ ಅಂತ ಪೂಜಾ ಕೇಳ್ತಾರೆ. ಅವ್ನ ಅಂಗಡಿಗೆ ಹೋದ್ರೆ ಕಡಿಮೆ ಮಾಡ್ಕೊಟ್ಟೆ ಮಾಡ್ಕೊಡ್ತಾರೆ, ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಕೊಟ್ಟೆ ಕೊಡ್ತಾರೆ. ಭಾಗ್ಯ ನೀನ್ ತಲೆ ಕೆಡ್ಸ್ಕೊಬೇಡ, ನಾನ್ ಹೇಗಾದ್ರೂ ಮಾಡಿ ಕಡಿಮೆ ಮಾಡ್ಸೇ ಮಾಡಿಸ್ತೀನಿ ಅಂತ ಸುಂದ್ರಿ ಹೇಳ್ತಾರೆ. ಒಳ್ಳೇದಾಯ್ತು ಸುಂದ್ರಿ, ಆದಷ್ಟು ಬೇಗ ಮಾಡ್ ಮುಗ್ಸು ಅಂತ ಕುಸುಮ ಹೇಳ್ತಿದ್ರೆ, ಬೇಗ ಅಂತ ಹೇಳ್ತಿದ್ರಲ್ಲ ಕುಸುಮ ಅವ್ರೆ, ನಾನು ಪೂಜಾ ಈಗ ಈಗ್ಲೇ ಹೊರಡ್ತೀವಿ ಅಂತ ಸುಂದ್ರಿ ಹೇಳ್ತಾರೆ. ಭಾಗ್ಯ ಮನೇಲಿ ಸ್ವಲ್ಪ ಪಂಚಲೋಹದ ಪಾತ್ರೆಗಳಿದೆ, ಅದೆಲ್ಲ ಬಳಸ್ಕೋಬೋದಲ್ವಾ ಅಂತ ಸುನಂದ ಹೇಳ್ತೀರ. ಸರಿ ಅಮ್ಮ, ನಾನು ಸುಂದ್ರಿ ಹೋಗ್ತಾ ತಗೊಂಡ್ ಹೋಗ್ತೀವಿ ಅಂತ ಪೂಜಾ ಹೇಳ್ತಾರೆ. ಭಾಗ್ಯ ನೀನ್ ತಲೆ ಕೆಡ್ಸ್ಕೋಬೇಡ, ನೀನ್ ಬರೋಷ್ಟೊತ್ತಲ್ಲಿ ಆ ಪಂಚಲೋಹ ಪಾತ್ರೆಗಳನ್ನೆಲ್ಲ ನಾವು ಅಡ್ಜಸ್ಟ್ ಮಾಡಿರ್ತೀವಿ, ನೀನೇನು ಇಲ್ಲ, ನಿನ್ ಕೆಲ್ಸ ನೀನ್ ಮುಂದುವರ್ಸ್ಕೊ ಅಂತ ಇಲ್ಲಿ ಸುಂದ್ರಿ ಹೇಳ್ತಾರೆ. ಸರಿ ಸುಂದ್ರಕ್ಕ ಅಂತ ಹೇಳಿ ಭಾಗ್ಯ ಸುಂದ್ರಿಗೆ ದುಡ್ಡು ಕೊಡಕ್ ಬರ್ತಾರೆ. ಅಯ್ಯೋ ಭಾಗ್ಯ ನನಗ್ ಕೊಡ್ತಿದ್ಯಲ್ಲ, ಮದ್ವೆ ಹಣ್ಣು ಕೊಡು, ಅವಳ ಕೈಯಿಂದಾನೇ ದುಡ್ಡು ಇಸ್ಕೊಂಡು ಇಲ್ಲಿ ಶುಭಾರಂಭ ಆಗ್ಲಿ ಅಂತ ಸುಂದ್ರಿ ಹೇಳ್ತಾರೆ. ಆಮೇಲೆ ಪೂಜಾ ಭಾಗ್ಯನ್ ಕೈಯಿಂದ ದುಡ್ಡು ಇಸ್ಕೋತಾರೆ. ಆ ಕಡೆ ಆದಿಗೆ ತಾಂಡವ್ ಕೇಳ್ತಾರೆ, ಸರ್ ನೀವು ಜೋಕ್ ಮಾಡ್ತಿಲ್ಲ ತಾನೆ? ಈ ಐಡಿಯಾನ ಫೆಚ್ ಮಾಡಿದಾಗೆಲ್ಲ ಅಪ್ರಿಶಿಯೇಟ್ ಮಾಡ್ದಾಗ ಮಾಡಕ್ಕಿಂತ ಹೆಚ್ಚಾಗಿ ಕೇಲಿ ಮಾಡಿದೆ ಹೆಚ್ಚು ಎಲ್ಲರೂ, ಅದಕ್ಕೆ ಹೇಳ್ತಾ ಇದೀನಿ ಅಂತ ಆದಿ ಹೇಳ್ತಾರೆ. ಅದಕ್ಕೆ ಹೇಳ್ತಿದೀನಿ ಅಂತ ತಾಂಡವ್ ಹೇಳ್ತಾರೆ. ಇಲ್ಲ ಇಲ್ಲ ನೋ ನೋ, ನಾನ್ ತಮಾಷೆನೆ ಮಾಡ್ತಿಲ್ಲ, ತುಂಬಾ ಚೆನ್ನಾಗಿದೆ ಈ ಐಡಿಯಾ ಪ್ಲಾನ್ಸ್ ಎಲ್ಲ, ಇದು ಎಲ್ಲಾರ್ ಕೈಲೂ ಮಾಡಕ್ಕಾಗಲ್ಲ, ಟ್ಯಾಲೆಂಟೆಡ್ ಇರೋ ಪರ್ಸನ್ ಹತ್ರ ಮಾತ್ರ ಮಾಡಕ್ಕಾಗುತ್ತೆ ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ತಾಂಡವ್ಗಂತೂ ತುಂಬಾ ಖುಷಿ ಆಗುತ್ತೆ. Thank you sir, ನಂಗೆ ಬಿಲೀವೇ ಮಾಡಕ್ಕಾಗ್ತಿಲ್ಲ, thanks for the compliments ಅಂತ ತಾಂಡವ್ ಹೇಳ್ತಾರೆ. ಬರೀ ಕಾಂಪ್ಲಿಮೆಂಟ್ಸ್ ಮಾತ್ರ ಅಲ್ಲ, ನಾನು ಈ ಪ್ರಾಜೆಕ್ಟ್ ನ ತಗೋತಾ ಇದ್ದೀನಿ, but I want this idea ಅಂತ ಹೇಳಿ ಇಲ್ಲಿ ಆದಿ ಹೇಳ್ತಾರೆ. ಲಾಸ್ಟ್ ಒಂದೇ ಒಂದು ಸ್ಲೈಡ್ ಬಗ್ಗೆ ನಂಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ ಆದಿ ಕೇಳ್ತಿದ್ರೆ ಎಸ್ ಸರ್ ಡೆಫಿನೆಟ್ಲಿ ಅಂತ ಹೇಳಿ ಇಲ್ಲಿ ತಾಂಡವ್ ಏನು ಎಕ್ಸ್ಪ್ಲೈನ್ ಮಾಡ್ತಾರೆ. ಆಗ ಇಲ್ಲಿ ಆದಿಗಂತೂ ತುಂಬಾ ಖುಷಿಯಾಗಿ ವಾವ್ ಬ್ರಿಲಿಯಂಟ್, ತುಂಬಾ ಚೆನ್ನಾಗಿದೆ, ಖಂಡಿತವಾಗ್ಲೂ ನಾನು ಈ ಐಡಿಯಾನ ತಗೋತಾ ಇದ್ದೀನಿ ಅಂತ ಆದಿ ಹೇಳ್ತಾರೆ. ಆಗ ತಾಂಡವ್ಗೆ ತುಂಬಾ ಖುಷಿ ಆಗ್ತಿರುತ್ತೆ. ಅಲ್ಲಿದ್ದಂತ ವ್ಯಕ್ತಿ ಆದಿ ಅವ್ರಿಗೆ ಏನ್ ಹೇಳ್ತಿದ್ದೀರಾ, ಇದ್ರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಗೊತ್ತಾ ನಿಮ್ಗೆ? ಮೋರ್ ಓವರ್ ತುಂಬಾ ರಿಸ್ಕ್ ಇದೆ, ಅಕಸ್ಮಾತ್ ಈ ಐಡಿಯಾ ವರ್ಕ್ ಆಗ್ಲಿಲ್ಲ ಅಂದ್ರೆ ಅಂತ ಅಲ್ಲಿದ್ದ ವ್ಯಕ್ತಿ ಆದಿ ಕೇಳ್ತಿರ್ತಾರೆ. ವರ್ಕ್ ಆದ್ರೆ ಎಲ್ಲಾದ್ರೂ ಒಂದ್ ಕಡೆ ಇದು ವರ್ಕ್ ಆದ್ರೆ ಡಬಲ್ the profit ಅಲ್ಲ, ಇಂಥ ಟ್ಯಾಲೆಂಟ್ ಗೆ ಸಪೋರ್ಟ್ ಮಾಡದೆ ಇನ್ಯಾವ ತರ ಟ್ಯಾಲೆಂಟ್ ಗೆ ಸಪೋರ್ಟ್ ಮಾಡ್ಬೇಕು ಅನ್ಕೊಂಡಿದೀರಾ ನೀವೆಲ್ಲ? ನಾವೆಲ್ಲ ಸೇರಿರೋದು ಇದಕ್ಕೆ ಅಲ್ವಾ, ಹೊಸ ಹೊಸ ಐಡಿಯಾನ ಕೇಳೋದಕ್ಕೆ, ಹಾಗೆ ನಮ್ಗೆ ಅದು ಇಷ್ಟ ಆದ್ರೆ ನಾವ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ. ನಾನ್ ಅನ್ಕೊಂಡೆ ಇವ್ರ ಪ್ರೆಸೆಂಟೇಶನ್ ಮುಗಿತಿದ್ದಂಗೆ ಇವ್ರ ಐಡಿಯಾನ ತಗೊಳಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತೀರಾ ಅಂತ ನಾನ್ ಅನ್ಕೊಂಡೆ. ಬಟ್ ನಿಜವಾಗ್ಲೂ ಇದು ಸರ್ಪ್ರೈಸಿಂಗ್. ನೋಡಿ, ನೀವ್ ಯಾರು ಏನೇ ಹೇಳಿ ನಾನಂತೂ ಈ ಐಡಿಯಾನ ತಗೊಂಡೇ ತಗೋತೀನಿ ಅಂತ ಆದಿ ಅಲ್ಲಿದಂತ ವ್ಯಕ್ತಿಗೆ ಹೇಳ್ತಾರೆ. ನಿಮ್ ಹೆಸರೇನಂದ್ರೆ ಅಂತ ಆದಿ ಕೇಳ್ತಿದ್ರೆ, ಸರ್ ತಾಂಡವ್ ಸೂರ್ಯವಂಶಿ ಅಂತ ತಾಂಡವ್ ಹೇಳ್ತಾರೆ. If you don't mind ಈ ಫೈಲ್ಸ್ ಎಲ್ಲ ನಂಗೆ ಕೊಡ್ತೀರಾ, ನಾನ್ ಮತ್ತೆ ಇನ್ನೊಂದ್ಸತಿ ಡೀಪ್ ಆಗಿ ಸ್ಟಡಿ ಮಾಡ್ಬೇಕು ಅಂತ ಆದಿ ಹೇಳ್ತಿದ್ರೆ, ಓ ಸರ್ ಶೋ ಸರ್ ಅಂತ ಹೇಳಿ ಇಲ್ಲಿ ಗಡಿಬಿಡಿ ಮಾಡ್ಕೊಂಡು ಆಚೆ ಹೋಗಿ ಫೈಲ್ ನ ತಂದು ತಾಂಡವ್ ಆದಿ ಕೊಡ್ತಾರೆ. ಸರ್, ತುಂಬಾ ಟೈಮ್ ಆದ್ಮೇಲೆ ನಿಮ್ಮಂತ ಟ್ಯಾಲೆಂಟೆಡ್ ಪರ್ಸನ್ ನ ನೋಡ್ತಾ ಇದ್ದೀನಿ, ನಿಮ್ ಜೊತೆ ವರ್ಕ್ ಮಾಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂತ ಆದಿಗೆ ತಾಂಡವ್ಗೆ ಹೇಳ್ತಾರೆ. ಆಗ ತಾಂಡವ್ ಅಂತ ಖುಷಿಯಾಗಿ ಇಲ್ಲಿ ವಿಡಿಯೋ ಕಾಲ್ ಅಲ್ಲಿ ತಾಂಡವ್ನ ರಿಜೆಕ್ಟ್ ಮಾಡಿರೋ ವ್ಯಕ್ತಿ ನೋಡ್ಕೊಂಡು ತಾಂಡವ್ ಖುಷಿ ಪಡ್ತಿರ್ತಾರೆ. ಆ ಕಡೆ ಸುಂದ್ರಿ ಹಾಗೂ ಪೂಜಾ ಆಟೋದಲ್ಲಿ ಹೋಗ್ತಿರ್ತಾರೆ. ಇಲ್ಲಿ ಪೂಜಾ ತುಂಬಾ ಬೇಜಾರ್ ಮಾಡ್ಕೊಂಡಿದ್ರೆ ಸುಂದ್ರಿ ಮಾತ್ರ ರೇಗಿಸ್ತಿರ್ತಾರೆ. ಮದುಮಗಳು ಕಣೆ ನೀನು, ಎಷ್ಟು ಮುಗುತಲಿ ಕಳೆ ಇರ್ಬೇಕು, ನೀನ್ ನೋಡಿದ್ರೆ ಸಪ್ಪಗಿದ್ಯಲ್ಲ, ಸ್ಮೈಲ್ ಮಾಡು ಅಂತ ಸುಂದ್ರಿ ರೇಗಿಸ್ತಿರ್ತಾರೆ. ಅಷ್ಟೊತ್ತಿಗೆ ಕಿಶನ್ ಫೋನ್ ಮಾಡ್ತಾರೆ. ಓ ಬಾವಿ ಯಜಮಾನ್ರು ಫೋನ್ ಮಾಡ್ಬಿಟ್ಟಿದ್ರೆ, ಮಾತಾಡಿ ಮಾತಾಡಿ ಅಂತ ಸುಂದ್ರಿ ಹೇಳ್ತಿರ್ತಾರೆ. ಆ ಕಡೆ ಕಿಶನ್ ಕಾಲ್ ಮಾಡ್ತಿದಂಗೆ ಹಲೋ ಎಲ್ಲಿದ್ದೀರಾ ಅಂತ ಹೇಳಿ ಕಿಶನ್ ಕೇಳ್ತಿರ್ತಾರೆ. ಆ ಹೇಳು ಕಿಶನ್ ಅಂತ ಪೂಜಾ ಹೇಳ್ತೀರಾ. ಇದೇನಿದು ಒಂದೊಂದೇ ವರ್ಡ್ ಅಲ್ಲಿ ಆ ಹೂ ಅಂತ ಹೇಳ್ತಿದ್ದೀರಾ, ಸಂದರ್ಭ ಸಹಿತ ವಿವರಿಸು ಅಂತ ಕಿಶನ್ ರೇಗಿಸ್ತಿರ್ತಾರೆ. ನೋಡು ಕಿಶನ್, ನಾನ್ ನಿನ್ ಜೊತೆ ತಮಾಷೆಯಾಗಿ ಮಾತಾಡಕ್ಕಾಗಲ್ಲ, ನಂಗೆ ಟೆನ್ಷನ್ ಆಗ್ತಿದೆ ಅಂತ ಪೂಜಾ ಹೇಳ್ತಾರೆ. ಯಾಕೆ ಪೂಜಾ ಏನಾಯ್ತು, ಏನಾದ್ರು ಪ್ರಾಬ್ಲಮ್ ಅಂತ ಕಿಶನ್ ಹೇಳ್ತಾರೆ. ಎಲ್ಲ ನಿಮ್ಮ ಅತ್ತೆ ಮತ್ತೆ ನಿನ್ ತಂಗಿಯಿಂದಾಗಿ ಅಂತ ಪೂಜಾ ಹೇಳ್ತಿದೆ. ಅವ್ರೇನೇ ಮಾಡಿದ್ರು ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಕಿಶನ್ಗೆ ಎಲ್ಲಾ ವಿಷಯನೂ ಈ ತರ ತುಲಾಭಾರ ಮಾಡಿಸ್ಬೇಕು ಅನ್ನೋ ವಿಷಯ ಎಲ್ಲ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಪೂಜಾ, ನಮ್ಮ ಅತ್ತೆ ಹೇಳ್ತಿದ್ದಂಗೆ ಮತ್ತೆ ನಿಮ್ಮಕ್ಕ ಮತ್ತೆ ನಿಮ್ಮಮ್ಮ ಒಪ್ಕೋಬಿಟ್ರ ಅಂತ ಕಿಶನ್ ಕೇಳ್ತಿದ್ರೆ, ಹೌದು ಕಿಶನ್ ಒಪ್ಕೋಬಿಟ್ಲು, ನಮ್ ಭಾಗ್ಯಕ್ಕನ್ ಬಗ್ಗೆ ನಿಂಗೆ ಗೊತ್ತಲ್ಲ, ನಮ್ಮಿಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ, ಏನೇ ಆಗ್ಲಿ ಎಷ್ಟೇ ಕಷ್ಟ ಆದ್ರೂ ಮಾಡೇ ಮಾಡ್ತಾಳೆ. ಅದು ಅಲ್ದೆ ನಿಮ್ಮತ್ತೆ ಮತ್ತೆ ಕನಿಕಾ ಬಂದ್ ಕೇಳಿದಾಗ ಆಗಲ್ಲ ಅಂತ ಹೇಗೆ ಹೇಳ್ತಾಳೆ ಹೇಳು, ಒಪ್ಕೋಬಿಟ್ಲು ಕಣೋ ಅಂತ ಪೂಜಾ ಹೇಳ್ತಾರೆ. ಪೂಜಾ ಇದೇನಾಗೋ ವಿಷಯ ಅಲ್ಲ, ಸುಮ್ನಿರು, ಇದು ಸುಲಭನೂ ಅಲ್ಲ, ನಾನ್ ಮನೇಲಿ ಮಾತಾಡ್ತೀನಿ ಇರು ಅಂತ ಹೇಳಿ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ ಕಿಶನ್. ಆ ಕಡೆ ಪೂಜಾ ಮತ್ತೆ ಸುಂದ್ರಿ ಮಾತಾಡ್ತಿರ್ತಾರೆ ಆಟೋ ಇಂದ ಹೇಳ್ದು, ನಮ್ಮ ಅಕ್ಕಂಗೆ ಇಷ್ಟೊಂದೆಲ್ಲ ತೊಂದ್ರೆ ಕೊಡ್ತಿದ್ರೆ ನಂಗಂತೂ ತುಂಬಾ ಕಷ್ಟ ಆಗ್ತಿದೆ ಅಂತ ಪೂಜಾ ಹೇಳ್ತಿದೆ. ನಿಜ ಹೇಳು ಪೂಜಾ, ಆ ಕುನಿಕಾ ಮತ್ತೆ ಆ ಮೀನಾಕ್ಷಿ ಬಂದು ಈ ಅರ್ಕೆನ ನಿಜವಾಗ್ಲು ಈ ಅರ್ಕೆ ನಿಜ ಅಂತ ನಂಗ ಅನ್ಸ್ತಾನೆ ಇಲ್ಲ ಅಂತ ಸುಂದ್ರಿ ಹೇಳ್ತಿದ್ರೆ, ಎಲ್ಲ ಕಣೆ ನಿಜ, ನೀನ್ ಹೇಳ್ತೀರಾ ನಿಜ, ಅವರೆಲ್ಲ ಬರೀ ನಾಟಕ ಮಾಡ್ತಿದಾರೆ, ಪ್ರತಿಯೊಂದು ನಾಟಕ ಮನೆಯವ್ರಿಗೆ ಕಷ್ಟ ಕೊಡ್ಬೇಕು ಅಂತಾನೆ ಮಾಡ್ತಾನೆ ಇದಾರೆ ಅಂತ ನಂಗ್ ಗೊತ್ತು ಅಂತ ಪೂಜಾ ಹೇಳ್ತಾರೆ. ನನ್ಗೂ ಹಾಗೆ ಅನ್ಸ್ತಿದೆ, ಇಷ್ಟ್ ಇಷ್ಟು ವರ್ಷ ಆದ್ರೂ ಇಷ್ಟು ದಿನ ಆದ್ರೂ ಪಂಚಲೋಹದಲ್ಲಿ ತುಲಾಭಾರ ಮಾಡೋ ಸೇವೆನ ನಾನ್ ನೋಡೇ ಇಲ್ಲ, ಇದೇ ಮೊದಲನೇ ಸಲ ಕಣೆ ನಾನ್ ಕೇಳ್ತಾ ಇರೋದು ಅಂತ ಸುಂದ್ರಿ ಹೇಳ್ತೀರ. ಅಲ್ಲ ಕಣೆ ಸುಂದ್ರಿ, ಅಷ್ಟೊಂದೆಲ್ಲ ಪಂಚಲೋಹ ನಾ ರೆಡಿ ಮಾಡ್ಬೇಕು ಅಂದ್ರೆ ಹೇಗೆ, ಅದು ಅಲ್ದೆ ಕಿಶನ್ ತುಕ್ಕಕ್ಕೆ ಸಮನಾಗ್ತಾ ಇರ್ಬೇಕು ಅಂದ್ರೆ ಅದೇನ್ ಸಾಮಾನ್ಯ ವಿಷಯನ ಅಂತ ಪೂಜಾ ಹೇಳ್ತಿದ್ರೆ, ಏನ ದೇವ್ರು ಬಂದ್ ಕೇಳಿ ನಾ ಪಂಚಲೋಹದಲ್ಲೇ ತುಲಾಭಾರ ಮಾಡ್ಸಿ ಅಂತ, ಏನ ಕುನಿಕಾ ಮತ್ತೆ ಮೀನಾಕ್ಷಿ ಬಂದು ಹೇಳ್ತಿದ್ದಂಗೆ ಏನ್ ನಾವ್ ಅದ್ರಲ್ಲೇ ಮಾಡಿಸ್ಬೇಕಂತ ರೂಲ್ಸ್ ಏನಿಲ್ಲ ಅಂತ ಸುಂದ್ರಿ ಹೇಳ್ತಿದ್ರೆ, ಸುಂದ್ರಿ ನೀನ್ ಏನ್ ಹೇಳ್ತಿದ್ಯಾ ಅಂತ ನಂಗೊಂದು ಅರ್ಥ ಆಗ್ತಿಲ್ಲ ಕಣೆ ಅಂತ ಪೂಜಾ ಹೇಳ್ತಾರೆ. ಅಯ್ಯೋ ಭಕ್ತಿ ಒಂದಿದ್ರೆ ಸಾಕು ಕಣೆ, ನಾನೊಂದ್ ಪ್ಲಾನ್ ಕೊಡ್ತೀನಿ, ಆ ಪ್ಲಾನ್ ನ ಮಾಡಿದ್ರೆ ನಮ್ಗೆ ಎಷ್ಟೊಂದ್ ದುಡ್ಡು ಉಳಿಯುತ್ತೆ ಅಂತ ಸುಂದ್ರಿ ಹೇಳ್ತಾ, ನಿಮ್ ಮನೇಲಿ ಕೆಲವೊಂದಿಷ್ಟು ಹಳೆ ಪಾತ್ರೆಗಳಿದೆಯಲ್ಲ, ಆ ಪಾತ್ರೆಗಳೆಲ್ಲ ತಂದು ಅದಕ್ಕೆ ಪಂಚಲೋಹದ ಲೇಹ ಹಚ್ಚಿಸ್ಬಿಡದ, ಆ ಪಾತ್ರೆಗೆಲ್ಲ ಪೇಂಟ್ ಹೊಡ್ಸ್ಬಿಟ್ರೆ ಮುಗ್ದೆ ಹೋಯ್ತು ಕಣೆ ಅಂತ ಸುಂದ್ರಿ ಹೇಳ್ತಿದ್ರೆ, ಅಯ್ಯೋ ಸುಂದ್ರಿ ಏನ್ ಹೇಳ್ತಿದ್ಯಾ, ಏನಾದ್ರು ಸಮಸ್ಯೆ ಆದ್ರೆ ಅಂತ ಪೂಜಾ ಹೇಳಕ್ ಬರ್ತಾರೆ. ಅಯ್ಯೋ ಪೂಜಾ ದೇವಿ, ನಾನಿದ್ದೀನಲ್ಲ, ಯಾಕ್ ತಲೆ ಕೆಡ್ಸ್ಕೊತಿದ್ಯಾ, ಎಲ್ಲಾ ಪಾತ್ರೆನೂ ಪಂಚಲೋಹದಲ್ಲೇ ಕೊಟ್ರೆ ನಿಜವಾಗ್ಲೂ ನಮ್ಮ ಹತ್ರ ಇರೋ ದುಡ್ಡು ಸಾಕಾಗಲ್ಲ, ಅದಕ್ಕೆ ಪಾತ್ರೆಗಳಿಗೆ ಪಂಚಲೋಹದ ಬಣ್ಣ ಹೊಡ್ಸ್ಬಿಟ್ರೆ ಆ ಪಾತ್ರೆ ತೂಕಗಳು ಇರುತ್ತೆ. ಕೆಲವೇ ಕೆಲವು ಪಾತ್ರೆ ಇಟ್ಟಿದ್ರೆ ಆ ಕಿಶನ್ ತೂಕ ಎಷ್ಟಿದೆ ಅಷ್ಟು ಬಂದ್ಬಿಡುತ್ತೆ, ಹೆಂಗೆ ಅಂತ ಇಲ್ಲಿ ಪ್ಲಾನ್ ಕೊಡ್ತಾರೆ ಸುಂದ್ರಿ. ಆಗ ಪೂಜಾ ಯೋಚನೆ ಮಾಡ್ತಿರ್ತಾರೆ. ಅಯ್ಯೋ ಪೂಜಾ ಏನೇ ಯೋಚನೆ ಮಾಡ್ತಿದ್ಯಾ ಬಾ ಸುಮ್ನೆ ಅಂತ ಹೇಳಿ ಇಲ್ಲಿ ಅಂಗಡಿಗೆ ಪೂಜಾ ಹಾಗೂ ಸುಂದ್ರಿ ಹೋಗ್ತಾರೆ. ಆ ಕಡೆ ಕಿಶನ್ ಮೀನಾಕ್ಷಿ ಹಾಗೂ ಕನಿಕಾ ಜೊತೆ ಮಾತಾಡ್ತಿರ್ತಾರೆ. ಯಾಕತೆ ಈ ತರ ಮಾಡಕ್ ಹೋದ್ರಿ ಅಂತ ಇಲ್ಲಿ ಕಿಶನ್ ಹೇಳ್ತಿದ್ರೆ, ಕಿಶನ್ ನಿಜ ಹೇಳ್ಬೇಕು ಅಂದ್ರೆ ಚಿನ್ನದಲ್ಲೋ ಬೆಳ್ಳಿಲೋ ಮಾಡಿಸ್ಬೇಕು, ಅವ್ರಿಗೋಸ್ಕರ ನಾನು ಪಂಚಲೋಹದಲ್ಲಿ ಮಾಡಿದ್ರೆ ಸಾಕು ಅಂತ ನಾನು ಹೇಳಿದ್ದೀನಿ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಇಷ್ಟು ಮಾಡಕ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ಮದ್ವೆ ಯಾಕೆ ಮಾಡ್ಬೇಕು ಅಂತ ಕನಿಕಾ ಹೇಳ್ತಾರೆ. ಅಲ್ಲ ನಿಮ್ಮಿಬ್ರಿಗೂ ಏನಾಗಿದೆ, ಪಂಚಲೋಹದಲ್ಲಿ ಮಾಡೋದಾದ್ರೂ ಏನು ಸ್ವಲ್ಪ ಕಡಿಮೆ ಆಗುತ್ತಾ ಖರ್ಚು? ನೋಡಿ ಮದ್ವೆ ಖರ್ಚೆ ತುಂಬಾ ಇದೆ, ಅಂತದ್ರಲ್ಲಿ ಇದೆಲ್ಲ ಮಾಡ್ಬೇಕು ಅಂದ್ರೆ ಹೇಗೆ, ಇದೆಲ್ಲ ಅವಶ್ಯಕತೆ ಇರ್ಲಿಲ್ಲ ಅಂತ ಕಿಶನ್ ಹೇಳ್ತಿದ್ರೆ, ಕಿಶನ್ ಬಾಯ್ ಬಂದಾಗ ಮಾತಾಡ್ಬೇಡ, ಈ ಅರ್ಕೆ ಆಗ್ಬೇಕು ಅಂದ್ರೆ ಆಗ್ಲೇಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಇಲ್ಲಿ ಅವ್ರ ಮಾತ್ ಕೇಳಿ ಕೋಪ ಮಾಡ್ಕೊಂಡು ಕಿಶನ್ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಭಾಗ್ಯ ಅವರು ಒಂದ್ ಲಿಸ್ಟ್ ಮಾಡ್ಕೋತಿರ್ತಾರೆ ಮದ್ವೆಗೆ ಏನೆಲ್ಲಾ ಸಾಮಗ್ರಿಗಳು ಬೇಕು ಅಂತ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯನ್ ಫೋನ್ಗೆ ಕಿಶನ್ ಫೋನ್ ಮಾಡ್ತಾರೆ. ಕಿಶನ್ ಫೋನ್ ನ ಮಾತಾಡ್ತಿದ್ದಂಗೆ ನಂಗೆ ಎಲ್ಲ ವಿಷಯ ಗೊತ್ತಾಯ್ತು, ನೀವ್ ಯಾಕೆ ಆರ್ಗೆ ಮಾಡಕ್ ಒಪ್ಕೊಂಡ್ರಿ ಅಂತ ಕಿಶನ್ ಹೇಳ್ತಾರೆ ಭಾಗ್ಯಂಗೆ. ನೋಡಿ ಮದ್ವೆ ಹತ್ರ ಬರ್ತಿದೆ, ಅದ್ರ ಕಡೆ ಗಮನ ಕೊಡಿ, ಇದೆಲ್ಲ ಮಾಡಕ್ಕೆ ಕಷ್ಟ ಆಗುತ್ತೆ ನಿಮ್ಗೆ ಅಂತ ಕಿಶನ್ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮೀನಾಕ್ಷಿ ಬಂದು ಕಿಶನ್ ಫೋನ್ ನ ಇಸ್ಕೊಬಿಡ್ತಾರೆ. ಇನ್ ಭಾಗ್ಯ ಕಷ್ಟ ಆಗ್ತಿದ್ಯಾ, ಆದ್ರೆ ಏನಾರು ಕಷ್ಟ ಆಗ್ತಿದ್ರೆ ಹೇಳು, ಹುಡುಗಿ ಕಡೆಯಿಂದ ಮಾಡೋದ್ ಬೇಡ, ನಮ್ ಕಡೆಯಿಂದಾನೆ ಆ ಆರ್ಕೆನ ಮಾಡ್ ಮುಗಿಸ್ತೀವಿ ಅಂತ ಮೀನಾಕ್ಷಿ ಹೇಳ್ತಾರೆ. ಆದ್ರೆ ಒಂದ್ ವಿಷಯ ಭಾಗ್ಯ, ಇದೆಲ್ಲ ನಡಿಬೇಕಾಗಿರೋದು ಹುಡುಗಿ ಕಡೆಯಿಂದಾನೆ, ಆದ್ರೆ ನಾವ್ ಆರ್ಕೆ ಮಾಡಿ ಏನಾರು ನಾಳೆ ಒಂದ್ ಸಮಸ್ಯೆ ಆದ್ರೆ ನಾವು ಅದಕ್ಕೆ ಜವಾಬ್ದಾರಿ ಅಲ್ಲ, ಓಕೆನಾ ಅಂತ ಮೀನಾಕ್ಷಿ ಹೇಳ್ಬಿಡ್ತಾರೆ. ಅಯ್ಯೋ ಅಲ್ಲಿ ಅಂದ್ರೆ ಯಾಕೆ ಇಷ್ಟ ತಲೆ ಕೆಡ್ಸ್ಕೊತಿದ್ರ, ಏನು ತಲೆ ಕೆಡ್ಸ್ಕೊಬಿಡಿ, ನಾಳೆ ನೀವು ಅರ್ಕೆಗ್ ಬನ್ನಿ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಸುನ್ ಇಲ್ಲಿ ಸುನಂದ ಅವರು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಕಿಶನ್ ಯಾಕೆ ಇಷ್ಟ ತಲೆ ಕೆಡ್ಸ್ಕೊತೀಯ, ಅವ್ರ ಪಾಡ್ಗವ್ರು ಆರ್ಕೆ ಮಾಡ್ಕೋತಾರೆ, ನೀ ಸುಮ್ನಿರು ಅಂತ ಕನಿಕಾ ಬೈತಾರೆ ಕಿಶನ್ಗೆ. ಇದೆಲ್ಲ ಮಾಡ್ತಿರೋದು ನಿಂಗ್ ಒಳ್ಳೇದಾಗ್ಲಿ ಅಂತ, ಸುಮ್ನೆ ಎಲ್ಲಾನು ಹಾಳ್ ಮಾಡ್ತಿದ್ಯಾ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಸುಮ್ನಿರು, ನೀನ್ ಏನೇನೋ ಹೇಳ್ಬೇಡ, ನಿಂಗ್ ಯಾಕೆ ಅರ್ಥ ಆಗ್ತಿಲ್ಲ, ಅವ್ರಿಗೆ ಇದೆಲ್ಲ ಮಾಡೋದಕ್ಕೆ ಪಾಪ ಕಷ್ಟ ಆಗುತ್ತೆ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ನೀನ್ ಮೊದ್ಲು ಅರ್ಥ ಮಾಡ್ಕೋ, ಇದೆಲ್ಲ ಮಾಡ್ತೀರಾ ನಿನ್ ಒಳ್ಳೇದಕ್ಕೆ, ನೀನ್ ಇದೇ ತರ ಅಪೋಸ್ ಮಾಡ್ತೀರ ನಿಜವಾಗ್ಲೂ ನಿನ್ ಮದ್ವೆನೇ ನಡೆಯಲ್ಲ ಅಂತ ಕನಿಕಾ ಕಿಶನ್ ಹೇಳಿ ಬನ್ನಿ ಅಂತ ಇವನ ಹತ್ರ ಏನ್ ಮಾತು ಅಂತ ಹೇಳಿ ಕನಿಕಾ ಹಾಗೂ ಮೀನಾಕ್ಷಿ ಅಲ್ಲಿಂದ ಹೊಟ್ಟೋಗ್ತಾರೆ. ಆ ಕಡೆ ಸುಂದ್ರಿ ಪೂಜಾ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿ ಪೂಜಾ ಬೇಡ ಕಣೆ ಸುಂದ್ರಿ, ನಂಗೆ ಯಾಕೋ ಸಿಗಾಕೋಬಿಡ್ತೀವಿ ಅನ್ಸ್ತಿದೆ ಅಂತ ಪೂಜಾ ಹೇಳಿದ್ರೆ, ಅಯ್ಯೋ ಈ ಸುಂದ್ರಿ ಇರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀಯ, ಮೊದ್ಲಿಗೆ ಈ ಅಂಗಡಿ ನಂಗೆ ತುಂಬಾ ಪರಿಚಯ ಇರೋರೆ ಬಾ ಅಂತ ಹೇಳಿ ಹೋಗಿ ಆ ಅಂಗಡಿಯವ್ರ ಜೊತೆ ಹೇಗಿದ್ದೀರಾ ಅಂತ ಹೇಳಿ ತಮಾಷೆಗೆ ಮಾತಾಡ್ತಿರ್ತಾರೆ ಸುಂದ್ರಿ. ನಿಮ್ಮಿಂದ ಒಂದ್ ಸಹಾಯ ಆಗ್ಬೇಕಾಗಿತ್ತು, ನಮ್ಮಂತ ನಮ್ಮ ಹತ್ರ ಒಂದಿಷ್ಟು ಹಳೆ ಪಾತ್ರೆಗಳಿದೆ, ಅದಕ್ಕೆಲ್ಲ ಪಂಚಲೋಹದ ಪೇಂಟ್ ಮಾಡಿಸ್ಕೊಡಿ ಅಂತ ಸುಂದ್ರಿ ಕೇಳ್ತೀರಾ. ಆ ಕಡೆ ವ್ಯಕ್ತಿ ಅಯ್ಯೋ ಮಾಡಿಸ್ಕೊಡೋಣ ಬಿಡಿ, ಅದ್ರಲ್ಲಿ ಏನಿದೆ ಹೇಳ್ತೀರಾ, ಸರಿ ಆಯ್ತು, ಪಾತ್ರೆ ಮಾತ್ರ ಪಂಚಲೋಹ ತರನೇ ಕಾಣಿಸ್ಬೇಕು ಅಂತ ಸುಂದ್ರಿ ಹೇಳ್ತಾರೆ. ಅಯ್ಯೋ ಅಷ್ಟೇ ತಾನೇ ಮಾಡ್ಕೊಟ್ರಾಯ್ತು ಬಿಡಿ, ಅದೇ ಸರಿ ಬಿಡಿ ಅಂತ ಸುಂದ್ರಿ ಹೇಳ್ತೀರ. ಅಯ್ಯೋ ಸುಂದ್ರಿ ನಂಗೆ ಯಾಕೋ ಇದ್ ನೋಡಿದ್ರೆ ತುಂಬಾ ಭಯ ಆಗ್ತಿದೆ ಕಣೆ, ಸುಮ್ನೆ ಸಿಗಾಕೋಬಿಟ್ರೆ ಅಕ್ಕಂಗೆ ಪ್ರಾಬ್ಲಮ್ ಅಲ್ವಾ ಅಂತ ಪೂಜಾ ಹೇಳ್ತಾರೆ. ಅಯ್ಯೋ ನೀನೊಬ್ಳು ಪೂಜಾ ದೇವಿ, ನಿಂಗೆ ಅಷ್ಟು ಗೊತ್ತಾಗಲ್ವಾ, ಈ ಪಂಚಲೋಹ ತುಲಾಭಾರ ಅದೆಲ್ಲ ಅವ್ರ ನಾಟಕ ಕಣೆ. ಇಲ್ಲಿ ಸುಂದ್ರಿ ಹೇಳ್ತಿದೆ, ಅಯ್ಯೋ ಸುಂದ್ರಿ ನಂಗೂ ಗೊತ್ತು ಕಣೆ ಇದೆಲ್ಲ ನಾಟಕ ಅಂತ ಪೂಜಾ ಹೇಳ್ತಾರೆ.
ನೋಡು ಪೂಜಾ ದೇವಿ, ಯಾವತ್ತೂ ದೇವ್ರು ಬಂದ್ಬಿಟ್ಟು ನಂಗೆ ಇದ್ ಮಾಡ್ಕೊಡು ಅದ್ ಮಾಡ್ಕೊಡು ಅಂತ ಹೇಳ್ತಿಲ್ಲ. ಅವ್ರ ನಾಟಕದಾರ್ಕೆಗೆಲ್ಲ ನಮ್ ಭಾಗ್ಯ ಕಷ್ಟಪಟ್ಟು ಅಷ್ಟೋ ಎಷ್ಟೋ ದುಡ್ಡನ್ನ ಕೂಡಿಟ್ಟಿದ್ದಲ್ಲ, ಅದು ವ್ಯರ್ಥ ಆಗದ್ ಬೇಡ. ನನ್ನ ಹತ್ರ ಇರ್ತಿರೋ ದುಡ್ಡು ನಾನ್ ನಿಮ್ಮ ಅಕ್ಕಂಗೆ ಈಗ್ಲೇ ವಾಪಸ್ ಕೊಟ್ಬಿಟ್ರೆ ಅವಳಿಗೆ ಡೌಟ್ ಬಂದ್ಬಿಡುತ್ತೆ. ನಿಮ್ ಮನೇಲಿ ನಾನು ಒಬ್ಳಾಗಿ ಈ ತರ ಹೇಳ್ತಿದ್ದೀನಿ, ಈ ಬಿಟ್ ಈ ದಾರಿ ಬಿಟ್ರೆ ನಮ್ಗೆ ಬೇರೆ ದಾರಿನೇ ಇಲ್ಲ ಕಣೆ ಅಂತ ಸುಂದ್ರಿ ಹೇಳ್ತಾರೆ. ಸರಿ ಸುಂದ್ರಿ ಆಯ್ತು ಮಾಡೋಣ ಅಂತ ಪೂಜಾ ಒಪ್ಕೋತಾರೆ. ಆಮೇಲೆ ಇಲ್ಲಿ ಸುಂದ್ರಿ ಅವರು ಅವ್ರಿಗೆ ಇದು ಅಡ್ವಾನ್ಸ್ ರೆಡಿ ಮಾಡ್ಕೊಟ್ಬಿಡಿ ನಾಳೆ ಅಷ್ಟೊತ್ತಿಗೆ ಅಂತ ಸುಂದ್ರಿ ಹೇಳ್ತಾರೆ. ಆ ಕಡೆ ಪೂಜಾ ಮಾತ್ರ ಅಲ್ಲೇ ಇದ್ದಂತ ಕೃಷ್ಣ ಹಾಗೂ ರುಕ್ಮಿಣಿ ವಿಗ್ರಹಕ್ಕೆ ಕೈ ಮುಗಿತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.